ನನ್ನ ಸ್ನೇಹ ಬಳಗಕ್ಕೆಲ್ಲ ಈ ದಿನದ ವ್ಲಾಗ್ಗೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಗೆಳತಿ ವೀಣಾ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮವಾಗಿದ್ದೀರಿ, ಖುಷಿಯಾಗಿದ್ದೀರಿ ಅಂತ ಹೇಳಿ ಭಾವಿಸ್ತೀನಿ ಮತ್ತು ಆರೋಗ್ಯವಾಗಿದ್ದೀರಿ ಅಂತ ಹೇಳಿ ಸಹ ಭಾವಿಸ್ತೀನಿ. ನೀವು ಯಾವಾಗಲೂ ತುಂಬ ಚೆನ್ನಾಗಿರ್ಬೇಕು ಅಂತ ಹೇಳಿ ಹಾರೈಸ್ತೀನಿ. ನೀವು ನೋಡ್ತಿರಬಹುದು, ಕೈ ಮುಗಿದು ಹೊರಡ್ತಾ ಇದ್ದೀನಿ. ನನ್ನ ಹಿಂದಿನ ಒಂದು ವಿಡಿಯೋವನ್ನು ವೀಕ್ಷಣೆ ಮಾಡಿದರೆ, ಯಾವುದು ನನ್ನ ಫ್ರೆಂಡ್ ಮಗನ ಉಪನಯನಕ್ಕೆ ಹೋಗಿ ಬಂದಿದ್ದೆ, ಆ ವಿಡಿಯೋದ ಮುಂದಿನ ಭಾಗ ಇದು. ಅಂದಿನ ರಾತ್ರಿಯೇ ನಾವು ಹೊರಡ್ತಾ ಇದ್ದೀವಿ. ಎಲ್ಲಿಗೆ ಏನು ಅಂತ ಹೇಳಿ ನಿಮಗೆ ಮುಂದೆ ಗೊತ್ತಾಗ್ತಾ ಹೋಗುತ್ತೆ. ನಾವೀಗೊಂದು ಯಾತ್ರೆ ಹೋಗ್ತಾ ಇದ್ದೀವಿ, ಟ್ರಿಪ್ ಅಲ್ಲ, ಯಾತ್ರೆ ಹೋಗ್ತಾ ಇದ್ದೀವಿ. ನಾನು ಮತ್ತು ನನ್ನ ಪತಿ ಇಬ್ಬರು ಹೊರಡ್ತಾ ಇದ್ದೀವಿ. ಮಕ್ಕಳು ಮತ್ತು ಅತ್ತೆಯವ್ರ ಮನೆಯಲ್ಲೇ ಇದ್ದಾರೆ. ಅವರ ಆಶೀರ್ವಾದ ಪಡ್ಕೊಂಡು ಮಕ್ಕಳಿಗೆ ಟಾಟಾ ಹೇಳಿಬಿಟ್ಟು ಹೊರಡ್ತಾ ಇದ್ದೀವಿ. ತುಂಬ ಸಂತೋಷದಾಯಕವಾದಂತಹ ಯಾತ್ರೆ ಇದಾಗಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಆನ್ the way ಒಂದು ನಮ್ಮ ಪರಿಚಯಸ್ಥರ ಒಂದು ಮದುವೆಗೂ ಕೂಡ ಹೋಗಬೇಕಾಗಿತ್ತು. ಆ ಮದುವೆ ಕೂಡ ಅಟೆಂಡ್ ಮಾಡಿ ಅಲ್ಲಿಂದ ನಾವು ಮುಂದುವರೆದು ಲತಾ ಅವ್ರ ಮನೆಗೆ ಬಂದ್ವಿ ನೆಲಮಂಗ್ಲಕ್ಕೆ. ನಾವು ಬರೋಷ್ಟರಲ್ಲೇ 11 ಗಂಟೆ ಆಗಿತ್ತು. ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಂಡು ನಂತರ ಬೆಳಗಿನ ಜಾವ ಬೇಗನೆ ಎದ್ದು ಸ್ನಾನ ಎಲ್ಲ ಮುಗಿಸಿ ನಾವು 3:30ನಲ್ಲಿ ನಾವು ಬಸ್ ಹತ್ಕೊಳ್ತಾ ಇದ್ದೀವಿ. ನೋಡಿ, ನಾವು ಯಾತ್ರೆ ಹೊರಡ್ತಾ ಇರೋಂತಹ ಬಸ್ಸು. ನಮ್ಮ ಯಾತ್ರೆಯ ಒಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ನಾವು ಹೊರಟಿರೋದು ನೆಲಮಂಗಲದ ಇಸ್ಕಾನ್ ದೇವಾಲಯದ ಏನು ಹರಿಭಕ್ತರಿದ್ದಾರೆ ಅವ್ರ ಜೊತೆ ಹೊರಡ್ತಾ ಇರುವಂತಹ ಯಾತ್ರೆ.
ರಾಮ ರಾಮ ಹರೇ ಹರೇ. ಸೊ ಇವಾಗ ನಾವೆಲ್ಲರೂ ಎಲ್ಲಿಗೆ ಹೋಗ್ತಾ ಇದ್ದೀವಿ? ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ. ಹಿಮವದ್ ಗೋಪಾಲಸ್ವಾಮಿ.
ಗೊತ್ತಾಯ್ತಲ್ವಾ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿ. ಆದರೆ ಇದು ನಮ್ಮ ಯಾತ್ರೆಯ ಮೊದಲ ಸ್ಥಳ. ಇದು 5 ದಿನಗಳ ಯಾತ್ರೆಯಾಗಿದ್ದು ಕೇರಳದ ಎಲ್ಲ ದಿವ್ಯ ದೇಶಗಳನ್ನು ನೋಡ್ಕೊಂಡು ಬರುವಂತಹ ಯಾತ್ರೆ ಇದಾಗಿದೆ. ದಿವ್ಯ ದೇಶಗಳು ಅಂದರೆ ಏನು, ಯಾವ್ಯಾವ ಸ್ಥಳಗಳಿಗೆ ನಾವು ಹೋಗಿದ್ವಿ ಅನ್ನೋದನ್ನೆಲ್ಲ ಈ ಒಂದು ಕೇರಳ ಯಾತ್ರೆಯ ಒಂದು ಏನು ಸೀರೀಸ್ ಬರುತ್ತೆ, ಇದರಲ್ಲಿ ನೀವು ನೋಡ್ತಾ ಹೋಗ್ತೀರಿ. ಖಂಡಿತವಾಗ್ಲೂ ಮಿಸ್ ಮಾಡ್ದಿರ ನೋಡಿ. ಯಾಕೆಂತ ಹೇಳಿದ್ರೆ ನಾವು ನಾರ್ಮಲ್ ಆಗಿ ಹೋಗುವಂಥ ಟ್ರಿಪ್ಗಳಲ್ಲಿ ನೋಡಲಾರ್ದಂತಹ ಅನೇಕ ಅದ್ಭುತವಾದಂತಹ ಸ್ಥಳಗಳನ್ನು ನೀವು ಆ ವಿಡಿಯೋಗಳಲ್ಲಿ ನೋಡಲಿದ್ದೀರಿ. ನಿಮಗೆ ಖಂಡಿತವಾಗ್ಲೂ ವಿಡಿಯೋ ಇಷ್ಟ ಆಗುತ್ತೆ. ಹಾಗಾಗಿ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ನಿಮ್ಮ ಸ್ನೇಹ ಸಂಗಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಈಗ ನಾವು ಹೊರಟಿರೋದು ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ. ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ ಬಂಡೀಪುರ ರಾಷ್ಟ್ರೀಯ ಉದ್ಯಾನದ ಅತಿ ಎತ್ತರವಾದಂತಹ ಒಂದು ಶಿಖರ. ನಮ್ಮ ರಾಜ್ಯದ ಗುಂಡ್ಲುಪೇಟೆ ತಾಲೂಕಿನಲ್ಲಿರುವಂತಹ ಈ ಬೆಟ್ಟ ಮೈಸೂರಿನಿಂದ ದಕ್ಷಿಣಕ್ಕೆ ಸುಮಾರು 80 ಕಿಲೋಮೀಟರ್ ದೂರದಲ್ಲಿದೆ. ಊಟಿ ಹೆದ್ದಾರಿಯ ಅಂಚಿನಲ್ಲಿರುವಂತಹ ಈ ಬೆಟ್ಟ ಅದ್ಭುತವಾದಂತಹ ಪ್ರಕೃತಿ ಸೌಂದರ್ಯದ ತಾಣ.
ಸಮುದ್ರ ಮಟ್ಟದಿಂದ ಸುಮಾರು 1440 ಮೀಟರ್ ಎತ್ತರದಲ್ಲಿ ಈ ಬೆಟ್ಟ ಇದೆ. ವರ್ಷದ ಎಲ್ಲಾ ಕಾಲದಲ್ಲೂ ತಂಪಾದ ಹವಾಗುಣ ಇರುವಂತಹ ಈ ಪ್ರದೇಶದಲ್ಲಿ ಮಳೆಗಾಲ ಹಾಗೂ ಚಳಿಗಾಲದಲ್ಲಿ ಸದಾ ಮಂಜು ಮುಸುಕಿದಂತಹ ವಾತಾವರಣ, ಮಂಜಿನ ಜೊತೆ ಮಳೆಯ ತುಂತುರು ಹನಿಗಳ ಮಧ್ಯೆ ಮೋಡಗಳ ನಡುವೆ ನಡೆದಾಡ್ತಾ ಇದ್ದೀವಿ ಅನ್ನುವಂತಹ ಒಂದು ಸನ್ನಿವೇಶ ಅಲ್ಲಿ ಉಂಟಾಗುತ್ತೆ. ಈ ದೇವಾಲಯದ ಏನು ಕೃಷ್ಣನ ದೇವಾಲಯ ಏನಿದೆ, ಆ ದೇವಾಲಯದ ಗರ್ಭಗುಡಿಯ ಬಾಗಿಲಿನ ಮೇಲ್ಭಾಗದಿಂದ ನಿರಂತರವಾಗಿ ಹಿಮದ ನೀರು ಜಿನುಗ್ತಾ ಇರುತ್ತೆ. ಆದ್ರಿಂದಲೇ ಇಲ್ಲಿರುವಂತಹ ಕೃಷ್ಣನಿಗೆ ಹಿಮವದ್ ಗೋಪಾಲಸ್ವಾಮಿ ಅನ್ನುವಂತಹ ಹೆಸರು ಬಂದಿದೆ. ಬೆಟ್ಟವನ್ನು ಏರುವಂತಹ ರಸ್ತೆ ಬಲು ಕಡಿದಾಗಿದೆ. ಬೆಟ್ಟದ ಮೇಲಿಂದ ಕಂಡು ಬರುವಂತಹ ದೃಶ್ಯ ಅತ್ಯಂತ ಸುಂದರ. ಜಗತ್ತಿನ ಸಮಸ್ತ ಸೌಂದರ್ಯವನ್ನ ಒಂದೆಡೆ ರಾಶಿ ಹಾಕಿದ್ರೆ ಅದೇ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ ಅನ್ಸೋಷ್ಟು ಪ್ರಕೃತಿ ಅತ್ಯಂತ ರಮಣೀಯವಾಗಿದೆ. ನೀವು ಗಮನಿಸ್ತಿರ್ಬೋದು ಸುತ್ತ ಪ್ರಕೃತಿ ಹೇಗಿದೆ ಅಂತ ಹೇಳಿ. ನಾವು ಹೋದಾಗ ಆಗ್ಲೇ 11 ಗಂಟೆ ಆಗಿತ್ತು, ಆದ್ರೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮಳೆಗಾಲ ಚಳಿಗಾಲದಲ್ಲಿ ಬಂದ್ರಂತೂ ನೀವು 11 ಗಂಟೆನಲ್ಲೂ ಕೂಡ ಅಲ್ಲಿ ಹಿಮ ಬೀಳೋದನ್ನ ನೋಡಬಹುದು. ಪುರಾಣದ ಹಿನ್ನೆಲೆಯನ್ನ ಗಮನಿಸೋದಾದ್ರೆ, ದ್ವಾಪರದ ಕೃಷ್ಣನ ವೇಣುಗಾನಕ್ಕೆ ಗೋವುಗಳೆಲ್ಲ ಅವನ ಸುತ್ತಲೂ ಬಂದು ಸೇರ್ತಿದ್ವಂತೆ. ಇಂದು ಅದೇ ಕೃಷ್ಣ ಬೆಟ್ಟದ ತುದಿಯಲ್ಲಿ ನಿಂತು ತನ್ನ ಕೊಳಲಿನಿಂದ ಸುಮಧುರ ಗಾನಸುಧೆಯನ್ನ ಹರಿಸ್ತಾ ಇದ್ದಾನೆ ಅಂತ ಹೇಳಿ ಅನಿಸುತ್ತೆ. ಕೃಷ್ಣನ ವಿಗ್ರಹವನ್ನ ಅಗಸ್ತ್ಯ ಮುನಿಗಳು ಪ್ರತಿಷ್ಠಾಪಿಸಿದ್ರು ಅಂತ ಹೇಳಿ ಹೇಳಲಾಗುತ್ತೆ. ಈ ಬೆಟ್ಟದಲ್ಲಿ ಸುಮಾರು 77 ತೀರ್ಥಸ್ಥಳಗಳಿವೆ. ಅವುಗಳಲ್ಲಿ ಕೆಲವನ್ನ ದೇವಾಲಯದ ಸುತ್ತಮುತ್ತ ನಾವು ನೋಡಬಹುದು. ಗರ್ಭಗುಡಿಯಲ್ಲಿ ಕೊಳಲನ್ನು ಹಿಡಿದು ನಿಂತಿರುವಂತಹ ಮನಮೋಹಕ ಭಂಗಿಯಲ್ಲಿ ನಿಂತಿರುವಂತಹ ಕೃಷ್ಣನ ವಿಗ್ರಹವನ್ನು ನೋಡಬಹುದು. ಕೃಷ್ಣನ ಜೊತೆ ಆತನ ಪತ್ನಿಯರು, ಗೆಳೆಯರು, ಗೋಪಿಕಾ ಸ್ತ್ರೀಯರು ಇರುವಂತಹ ವಿಗ್ರಹದ ಕೆತ್ತನೆ ಅತ್ಯಂತ ವಿಶೇಷವಾಗಿದೆ. ಮತ್ತು ಅಲ್ಲಿ ಗರ್ಭಗುಡಿಯ ಒಳಭಾಗದಲ್ಲಿ ಅನೇಕ ಸಾಲಿಗ್ರಾಮ ಶಿಲೆಗಳಿದ್ದಾವೆ ಮತ್ತು ಪುಟ್ಟ ಬಾಲಕೃಷ್ಣನ ಪಂಚಲೋಹದ ವಿಗ್ರಹ ಇದೆ. ಅದನ್ನ ಅಲ್ಲಿ ಹೋದಂತಹ ಪ್ರತಿಯೊಬ್ಬ ಭಕ್ತರು ಕೂಡ ಕೈಯಲ್ಲಿ ತಗೊಂಡು ಕೃಷ್ಣನನ್ನ ಲಾಲಿಸಿ ಪಾಲಿಸಿ ಮುದ್ದಿಸುವಂತಹ ಅವಕಾಶ ಪ್ರತಿಯೊಬ್ಬರಿಗೂ ಕೂಡ ಸಿಗುತ್ತೆ. ಅದು ಖಂಡಿತವಾಗ್ಲೂ ನನಗೆ ತುಂಬಾ ವಿಶೇಷ ಅನ್ನಿಸ್ತು. ಮತ್ತೆ ಈ ಕೃಷ್ಣನ ಜೊತೆಯಲ್ಲಿ ಆತನ ಪತ್ನಿಯರು, ಗೆಳೆಯರು, ಗೋಪಿಕಾ ಸ್ತ್ರೀಯರು ಇರುವಂತಹ ವಿಗ್ರಹ ವಿಶೇಷವಾದದ್ದು. ಮತ್ತೆ ಕೃಷ್ಣನ ಕೈಯಲ್ಲಿ ಹಿಡಿದಿರುವಂತಹ ಕೋಲನ್ನ ತಲೆಯ ಮೇಲಿಟ್ಟು ಹಿರಿಯ ಪುರೋಹಿತರು ಇಲ್ಲಿ ಆಶೀರ್ವಾದವನ್ನ ಮಾಡ್ತಾರೆ. ಕೈಗೆ ರಕ್ಷಾದಾರವನ್ನ ಕೂಡ ಕಟ್ತಾರೆ. ಮಕ್ಕಳಿಲ್ಲದಂತಹ ದಂಪತಿಗಳು ಬಾಲಗೋಪಾಲನ ವಿಗ್ರಹವನ್ನ ಕೈಯಲ್ಲಿ ಹಿಡಿದು ಪ್ರಾರ್ಥಿಸಿದ್ರೆ ಶೀಘ್ರವಾಗಿ ಸಂತಾನ ಪ್ರಾಪ್ತವಾಗುತ್ತೆ ಅನ್ನೋದು ಭಕ್ತರ ನಂಬಿಕೆ. ಬೆಟ್ಟದ ಕೆಳಗೆ ನಮ್ಮ ವಾಹನಗಳನ್ನ ನಿಲ್ಲಿಸಿ KSRTC ಬಸ್ನಲ್ಲಿ ಬೆಟ್ಟದ ಮೇಲಕ್ಕೆ ಹೋಗ್ಬೇಕಾಗತ್ತೆ. ಮಹಿಳೆಯರಿಗೆ ಉಚಿತ, ಅಂದ್ರೆ ಆಧಾರ್ ಕಾರ್ಡನ್ನು ತೋರಿಸಿ ಉಚಿತವಾಗಿ ಪ್ರಯಾಣಿಸಬಹುದು. ಪುರುಷರಿಗೆ ಅಪ್ ಅಂಡ್ ಡೌನ್ ಎರಡೂ ಸೇರಿ ಕೆಳಗಡೆನೆ ಟಿಕೆಟ್ ಅನ್ನ ಕೊಡ್ತಾರೆ. ಸುಮಾರು 70 ರೂಪಾಯಿ ಒಂದ್ಸರಿ ಟಿಕೆಟ್ ತಗೊಂಡ್ರೆ ಸಾಕಾಗುತ್ತೆ. ಇಲ್ಲಿ ಮದ್ಯಪಾನ, ಧೂಮಪಾನ, ಮಾಂಸಾಹಾರಕ್ಕೆ ಬೆಟ್ಟದ ಮೇಲೆ ಯಾವುದೇ ರೀತಿ ಅವಕಾಶ ಇರೋದಿಲ್ಲ. ಸಂಜೆ 6 ಗಂಟೆ ನಂತರ ಇಲ್ಲಿ ಯಾರೂ ಕೂಡ ಉಳಿಯುವಂತಿಲ್ಲ.
ಚಳಿಗಾಲ ಮಳೆಗಾಲದಲ್ಲಿ ಇಲ್ಲಿಗೆ ಭೇಟಿ ಕೊಟ್ಟರೆ ಮೈ ನಡುಗಿಸುವಂತಹ ಚಳಿ ಅನುಭವ ಆಗುತ್ತೆ. ಬೆಟ್ಟದ ತುದಿ ತಲುಪ್ತಿದ್ದಂತೆ ನಮ್ಮ ಕಂಗಳು ಅರಳುತ್ತೆ. ಮಾತು ಮರೆತಂತಹ ನಮ್ಮ ಮೆದುಳು ಮಾತನ್ನೇ ಮರೆತು ಹೋಗುತ್ತೆ. ಇದೇನು ಭೂಲೋಕವೋ ಗಂಧರ್ವ ಲೋಕವೋ ಅನ್ನೋಂತಹ ವಿಸ್ಮಯ ಉಂಟಾಗುತ್ತೆ. ಎತ್ತಣಿಂದ ಎತ್ತ ನೋಡಿದ್ರೂ ಕೂಡ ಹಚ್ಚ ಹಸುರಿನ ರಾಶಿ. ಆ ಕಾಡಿನ ಸೌಂದರ್ಯಕ್ಕೆ ಮನಸೋತು ಆ ಕೃಷ್ಣನೇ ನಾಟ್ಯ ಭಂಗಿಯಲ್ಲಿ ನಿಂತು ಕೊಳಲು ನುಡಿಸ್ತಾ ಮಂದಸ್ಮಿತವಾಗಿ ನಸು ನಗುತ್ತಾ ಗರ್ಭಗುಡಿಯಲ್ಲಿ ನಿಂತಿದ್ದಾನೇನೋ ಅನ್ನೋ ಅಂತ ನಮಗೆ ಅನಿಸುತ್ತೆ. ದಟ್ಟ ಹಸಿರಿನ ವನ, ಬಂಡೆಗಳು, ಕೊಳಗಳು, ಹಕ್ಕಿಗಳ ಗಾನ, ತಂಪಾದ ಗಾಳಿ, ಜಿಂಕೆ, ಸಾರಂಗಗಳ ಜಿಗಿದಾಟ, ಅಬ್ಬಬ್ಬಾ, ಇದೇ ಇರಬೇಕು ಕೃಷ್ಣನ ಗೋವರ್ಧನಗಿರಿ ಅಂತ ಹೇಳಿ ಅನ್ನಿಸ್ದೇ ಇರ್ದು. ಇಲ್ಲಿನ ಮತ್ತೊಂದು ವಿಶೇಷತೆ ಏನು ಅಂತ ಹೇಳಿದ್ರೆ ಅಚ್ಚರಿ, ವಿಶೇಷ ಅನ್ನೋದ್ಕಿಂತ ಅಚ್ಚರಿ, ಈ ಬೆಟ್ಟದ ಮೇಲೆ ಎಲ್ಲೂ ಕೂಡ ಕಾಗೆಗಳು ಕಂಡುಬರೋದಿಲ್ಲ. ಪುರಾಣಗಳ ಪ್ರಕಾರ ಇಲ್ಲಿರುವಂತಹ ತೀರ್ಥದಲ್ಲಿ ಮಿಂದು ಕಾಗೆಗಳೆಲ್ಲ ಹಂಸಗಳಾಗಿ ಬದಲಾಗಿ ಹಾರಿ ಹೋಗಿದ್ದಾವೆ ಅಂತ ಹೇಳಿ ಪುರಾಣಗಳು ಹೇಳುತ್ತವೆ. ಅದು ನಿಜ ಇದ್ರೂ ಇರಬಹುದೇನೋ, ಅದು ಪುರಾಣ ಮಾತ್ರ. ಅಂತಹ ಒಂದು ಅಚ್ಚರಿಯ ಕತೆ ಇಲ್ಲಿದೆ. ಹೀಗೆ ನಾವು ತುಂಬ ಸುಂದರವಾದಂತಹ ಗೋಪಾಲಕೃಷ್ಣನ ದೇವಾಲಯವನ್ನ ನಾವು ನೋಡಿದ್ವಿ, ಆ ಸೌಂದರ್ಯವನ್ನ ಸವಿದ್ವಿ. ಮುಂಜಾನೆ ಭೇಟಿ ನೀಡಿದ್ರಂತೂ ಆಗುವಂತಹ ಅನುಭವ ಅವಿಸ್ಮರಣೀಯವಾಗಿರುತ್ತೆ. ಅರಣ್ಯವೇ ಮಾಯವಾಗಿ ಆಗಸದಲ್ಲಿ ನಿಂತಹ ನಾರದರಂತಾಗ್ತೀವಿ ನಾವು. ಮೋಡಗಳ ಮಡಿಲಿನಲ್ಲಿ ಓಲಾಡ್ತಿರುವಂತಹ ಅನುಭವ, ಸುತ್ತಲೂ ನಮ್ಮನ್ನು ಆವರಿಸಿರುವಂತಹ ಹಿಮ, ಆ ಹಿಮದಲ್ಲಿ ಲೀನವಾದ ಅರಣ್ಯ, ಅದರೊಳಗೆ ನಾವು, ನಮ್ಮೊಳಗೆ ಭಗವಂತ, ಅದೊಂದು ಆಧ್ಯಾತ್ಮಿಕ ಅನುಭವ. ಮಧ್ಯಾಹ್ನ 11 ಗಂಟೆವರೆಗೂ ಹಿಮದ ರಾಶಿ ತುಂಬಿರುತ್ತೆ. 10-20 ಅಡಿಯ ದೂರದ ದೃಶ್ಯಗಳು ಕೂಡ ಕಾಣೋದಿಲ್ಲ. ಅಷ್ಟು ಸುಂದರವಾದಂತಹ ಅನುಭೂತಿಯನ್ನ ನೀವು ಪಡ್ಕೋಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಒಮ್ಮೆಯಾದ್ರೂ ಭೇಟಿ ಕೊಡಲೇಬೇಕು. ನಮ್ಮ ಭೇಟಿ ಕೂಡ ಸಾರ್ಥಕವಾಗಿತ್ತು, ಒಳ್ಳೆ ದರ್ಶನ ಸಿಕ್ತು. ಇನ್ನು ಮುಂದಿನ ವಿಡಿಯೋದ ಈ ಒಂದು ಕೇರಳದ ಯಾತ್ರೆಯ ಸೀರೀಸ್ನಲ್ಲಿ ನೀವಿನ್ನೂ ಅದ್ಭುತವಾದಂತಹ ದೇವಾಲಯಗಳ, ದೈವಸ್ಥಾನಗಳ ದರ್ಶನವನ್ನು ಮಾಡಲಿದ್ದೀರಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಉತ್ತಮ ಮಾಹಿತಿಗಳೊಂದಿಗೆ ಬರ್ತೀನಿ. ನಮಸ್ಕಾರ.